ಜೊತೆಗೆ ಕನ್ಸರ್ವೇಷನ್ ಆಫ್ ಎನರ್ಜಿ ಅಂತ ಸೈನ್ಸಲ್ಲಿ ಒಂದು ಮಾತಿದೆ. Energy can neither be created nor destroyed ಅಂತ ಮಾತಿದೆ. ಎನರ್ಜಿಯನ್ನು ಸೃಷ್ಟಿಸಲು ಸಾಧ್ಯವಿಲ್ಲ, ನಾಶ ಮಾಡಲು ಸಾಧ್ಯವಿಲ್ಲ. ಸೇಮ್ ಇನ್ the human, ಮನುಷ್ಯರಲ್ಲೂ ಎನರ್ಜಿ ಇದೆ. ಇದನ್ನು ನಾನು ಮಾತಾಡಿ ಸೃಷ್ಟಿ ಮಾಡೋಕ್ಕೂ ಆಗಲ್ಲ, ಇನ್ನೊಬ್ರು ಯಾರೋ ಮಾತಾಡಿ ಅದನ್ನು ನಾಶ ಮಾಡಲು ಸಾಧ್ಯವಿಲ್ಲ. It can only transformed from one form to another form. ಈಗ ಒನ್ ಫಾರ್ಮ್ ಇದೆ, ಈ ನಿಮ್ಮಲ್ಲಿ ಎನರ್ಜಿ ಇದೆಯಲ್ಲ, ಆ ಎನರ್ಜಿನ ಸತ್ಸಂಗದ ಮೂಲಕ ಕರೆಕ್ಟಾದ ಪಾತ್ಗೆ ನೀವು ಹೋದ್ರಿ ಅಂದರೆ ಆ ಫಾರ್ಮಿಂದ ಇನ್ನೊಂದು ಫಾರ್ಮ್ ಬರ್ತೀರಾ. ದುಸ್ಸಂಗದ ಮೂಲಕ ಇನ್ನೊಂದು ಸಂಘ ಮಾಡಿದೆ ಅಂದರೆ ಈ ಫಾರ್ಮಿಗಿಂತ ಇನ್ನಷ್ಟು ಕೀಳು ಫಾರ್ಮಿಗೆ ಹೋಗ್ತೀರಾ. ನಮ್ಮೊಳಗಿರೋ ಎನರ್ಜಿ, ನಿಮ್ಮೊಳಗಿರೋ ಎನರ್ಜಿ, ಎಲಾನ್ ಮಸ್ಕ್ ಒಳಗಿರೋ ಎನರ್ಜಿ, ಬಿಲ್ ಗೇಟ್ಸ್ ಒಳಗಿರೋ ಎನರ್ಜಿ, ಮೋದಿಯವರೊಳಗಿರೋ ಎನರ್ಜಿ, ಎಲ್ಲರ ಒಳಗಿರೋ ಎನರ್ಜಿನೂ ಒಂದೇ. ಆ ಎನರ್ಜಿನ ಹೇಗೆ ಟ್ರಾನ್ಸ್ಫಾರ್ಮ್ ಮಾಡ್ಕೊಂಡಿದ್ದಾರೆ one form to another form, one level to ಇನ್ನೊಂದು ಲೆವೆಲ್, that is important. ಅದನ್ನು ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ನಮ್ಮ ಎನರ್ಜಿನ ನೆಗೆಟಿವ್ ಆಗಿ, ನೆಗೆಟಿವ್ ಚಿಂತನೆಗಳಿಗೆ, ನೆಗೆಟಿವ್ ಹ್ಯಾಬಿಟ್ಸ್ಗಳಿಗೆ ಬೆಳೆಸ್ಕೊಂಡ್ವಿ ಅಂದರೆ ಸಕ್ಸಸ್ ಬರೋಲ್ಲ. That's why way of science ಒಂದು ಹೇಳಬೇಕು ಅಂದರೆ ಹೈಪೋಥೀಸಿಸ್ ಅಂತ ಕರಿತೀವಿ. ಸುಮ್ಮನೆ ಕಲ್ಪನೆ ಮಾಡೋದು. ಸೈನ್ಸ್ ಅನ್ನೋದು ಏನು ದಿಢೀರಂತ ನ್ಯೂಟನ್ಸ್ ಲಾ ಹುಟ್ಟಲ್ಲ, ಕಲ್ಪನೆಯಿಂದ ಆರಂಭ ಆಗತ್ತೆ ಹೈಪೋಥೀಸಿಸ್. ಆ ಕಲ್ಪನೆ ಸತ್ಯ ಇರ್ಬೋದು, ಸುಳ್ಳಿರ್ಬೋದು. ಆನಂತರ ಅದಕ್ಕೊಂದು ಸ್ವಲ್ಪ ಶೇಪ್ ಕೊಟ್ಟಾಗ ಥೀಸಿಸ್ ಆಗತ್ತೆ. ಇನ್ನೊಂದು ಸ್ವಲ್ಪ ಪರ್ಫೆಕ್ಷನ್ ಕೊಡ್ತಾ ಬಂದಾಗ ಥೇರೀಸ್ ಅಂತ ಕರಿತೀವಿ. ಕ್ಲೀನ್ ಫಿನಿಶ್ ಆದಾಗ that's ಲಾ ಅಂತ ಕರಿತೀವಿ. ನ್ಯೂಟನ್ಸ್ ಲಾ, ಆ ಲಾ, ಈ ಲಾ ಎಲ್ಲ ಬರ್ತಾವಲ್ಲ, ಪರ್ಫೆಕ್ಟ್ ಫಿನಿಶ್ ಆದಾಗ ಬರ್ತವೆ. ಹೀಗೆ ಮನುಷ್ಯನ ಲೈಫಲ್ಲೂ ಅಷ್ಟೇ, ನೀವು ಏನಾಗಬೇಕು ಅಂತ ಕನ್ಸು ಕಾಣ್ತೀರಾ. ಒಬ್ಬ ಸಾಮಾನ್ಯ ಹೈಸ್ಕೂಲ್ ಮಗುವೊಂದು ನಾನು ಡಿ ಸಿ ಆಗ್ತೀನಿ ಅಂತ ಹೇಳ್ಬಿಟ್ರೆ ಮೇಷ್ಟ್ರು ನಗ್ತಾ ಇರ್ತಾರೆ, ಸುತ್ತಮುತ್ತ ಇಲ್ಲ ಇರೋ ಹುಡುಗರೆಲ್ಲ ನಗ್ತಾ ಇರ್ತಾರೆ. That is his hypothesis, ಕಲ್ಪನೆ ಅದು. ಆ ಕಲ್ಪನೆಗೆ ಆತ ಶಾರ್ಪ್ನೆಸ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾನೆ. ನೋಡ್ರಿ ಆ ಪದಗಳು, ಹೈಪೋಥಿಸಿಸ್ ಲಾ ಬರೋಕ್ಕೆ ಶಾರ್ಪ್ನೆಸ್ ಆಗ್ತದೆ, ಲೇಸರ್ ಶಾರ್ಪ್, ಲೇಸರ್ Focus. ಆ ಹುಡುಗ ಅವತ್ತಿಂದನೇ ಕರೆಂಟ್ ಅಫೇರ್ಸು, ಪೇಪರ್ ಓದೋದು ಅಭ್ಯಾಸ ಮಾಡ್ಕೊಂಡ, ಪಿ ಯು ಬರ್ತಿಂಗೆ ಮ್ಯಾಗ್ಝಿನ್ ಓದೋಕೆ ಸ್ಟಾರ್ಟ್ ಮಾಡ್ದ, ಡಿಗ್ರಿ ಬರ್ತಿಂಗೆ ರೆಫರೆನ್ಸ್ ಬುಕ್ ಓದೋಕೆ ಸ್ಟಾರ್ಟ್ ಮಾಡ್ದ. ಅಂದರೆ ಇಪ್ಪತ್ತೊಂದು ವರ್ಷಕ್ಕೆ ಡಿ ಸಿ ಆಗಿ ಬರ್ತಾನೆ, ಅದೇ ಜಿಲ್ಲೆಗೆ ಬರ್ತಾನೆ. ಆ ಯಾವ ಮಕ್ಕಳು ನಕ್ಕಿದ್ರೋ ಅವನೆಲ್ಲೋ ಹಣ್ಣು ಮಾರ್ತಾನೋ, ತರಕಾರಿ ಮಾರ್ತಾನೋ, ಇನ್ನೊಂದೋ ಮಾಡ್ತಾನೋ, ಎಲ್ಲೋ ಬಿದ್ಕೊಂಡಿರ್ತಾನೆ. ಆ ಮೇಷ್ಟ್ರು ಆ ಸ್ಕೂಲ್ ಬಿಟ್ಟು ಇನ್ನೆಲ್ಲೂ ಹೋಗಿರಲ್ಲ. This guy become deputy commissioner of district. ಅಂದರೆ ಕಲ್ಪನೆ ಇದೆಯಲ್ಲ, ಕಲ್ಪನೆಗೆ ಶಾರ್ಪ್ನೆಸ್ ಕೊಡ್ತಾ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಅದು ಸಕ್ಸಸ್ ಆಗಿ ರೀಚ್ ಆಗುತ್ತೆ. ಸೈನ್ಸ್ ಹೇಳೋದು ಇಷ್ಟೇ, ಹೈಪೋಥಿಸಿಸ್ ಟು ಲಾ, ನೀವು ಅದನ್ನು ಫಿನಿಶಿಂಗ್ ಕೊಡ್ತಾ ಬರ್ರಿ ಅಂತ. ನಿಮ್ದು ಏನು ಕಲ್ಪನೆ ಮಾಡ್ತೀರಾ, ಆ ಕಲ್ಪನೆಗೆ ಎಲ್ಲರೂ ನಗ್ತಾ ಇರ್ತಾರೆ. ಈ ರೀಸೆಂಟ್ಲಿ ಹಾಲಿವುಡ್ ಮೂವಿಗಳು ಬಂದಿತ್ತು, ಆ ಕ್ಷುದ್ರ ಗ್ರಹಗಳನ್ನು ಹೊಡೆದು ಉರುಳಿಸ್ಬಿಡ್ಬೋದು, ಅವು ಭೂಮಿಗೆ ಬಂದು ಬಿದ್ದು ನಮ್ಮನ್ನು ಡೆಸ್ಟ್ರಾಯ್ ಮಾಡೋ ಮೊದಲು ನಾವೇ ಅದಕ್ಕೆ ರಾಕೆಟ್ ಹೊಡೆದು ಉಡಾಯಿಸ್ಬೋದು ಅಂತ ಮೂವಿ ಮಾಡ್ತಾರೆ ಹಾಲಿವುಡ್ ನಿರ್ದೇಶಕರು. ಆ ಮೂವಿ ಮಾಡಿದಾಗ ಎಲ್ಲರೂ ನಕ್ಕಿದ್ರು, ಇಂಥ ಹುಚ್ಚಾಟ ಎಲ್ಲ ಥಿಂಕ್ ಮಾಡ್ತಾರ ಅಂತ. ಬಟ್ ನಾಸಾದವ್ರು ಪ್ರೂವ್ ಮಾಡಿದ್ರು. ಆ ನಿರ್ದೇಶಕ ಮಾಡಿದ್ದು ಹೈಪೋಥಿಸಿಸ್, ಹಿಂಗೆ ಹೊಡೆದಾಕ್ಬೋದು ಅಂತ. ಡಾರ್ಟ್ ಮಿಷನ್ ಅಂತ ಯು ಎಸ್ನ ನಾಸಾದವ್ರು ಮಾಡ್ತಾರೆ, ಭೂಮಿಗೆ ಬಂದು ಬೀಳುವ ಕ್ಷುದ್ರ ಗ್ರಹಗಳನ್ನು ಹೊಡೆದಾಕ್ತಾ ಇದ್ದಾರೆ. ಯಾವತ್ತೂ ಅಷ್ಟೇ ಹೈಪೋಥಿಸಿಸ್ ಇದೆಯಲ್ಲ, ಕಲ್ಪನೆ ಇಂದನೇ ಲಾ ಕ್ರಿಯೇಟ್ ಆಗೋದು. ಕಲ್ಪನೆ ಮಾಡ್ರಿ, ದೊಡ್ಡ ಕಲ್ಪನೆ ಮಾಡ್ರಿ, ಸಣ್ಣ ಸಣ್ಣ ಕಲ್ಪನೆ ಬೇಡ. ಸಣ್ಣ ಕಲ್ಪನೆ ಮಾಡಿದಾಗ ಸಣ್ಣದಾದ ಎನರ್ಜಿ ಎನ್ಹ್ಯಾನ್ಸ್ ಆಗತ್ತೆ. ದೊಡ್ಡ ಕಲ್ಪನೆ ಮಾಡಿದ್ರೆ ದೊಡ್ಡದಾಗಿ ಎನರ್ಜಿ ಎನ್ಹ್ಯಾನ್ಸ್ ಆಗತ್ತೆ. ನೀವು ಯಾವ ಥರ ಎನರ್ಜಿ ಎನ್ಹ್ಯಾನ್ಸ್ ಮಾಡ್ಕೋತೀರೋ ಅದಾಗ್ತೀರಾ. ಯಾವತ್ತೂ ಅಷ್ಟೇ ಲೇಸರ್ ಶಾರ್ಪ್ Focus ಇರಬೇಕು, ಆವಾಗ ಮಾತ್ರ ಯಶಸ್ಸು ಬರುತ್ತೆ.